ತುಮಕೂರಿನಲ್ಲಿ ನಡೆಯುತ್ತಿರುವ ಮೂವತ್ತೊಂಬತ್ತನೇ ಪತ್ರಕರ್ತರ ಸಮ್ಮೇಳನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೀನಿ ಸಿರಿಧಾನ್ಯಗಳ ಬಿಸ್ಕೆಟ್ ಅನ್ನ ಸವಿದಿದ್ದಾರೆ. ತುಮಕೂರಿನಲ್ಲಿ ಹದಿನೆಂಟನೇ ಮತ್ತು ಹತ್ತೊಂಬತ್ತರಂದು ಸಿದ್ಧಾರ್ಥ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ನಡೆಯುತ್ತಿರುವ ಮೂವತ್ತೊಂಬತ್ತನೇ ಪತ್ರಕರ್ತರ ಸಮ್ಮೇಳನದಲ್ಲಿ ಜೀನಿ ಮಿಲ್ಲೆಟ್ಸ್ ಸ್ಟಾಲ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಶಿರಾ ಶಾಸಕರಾದ ಟಿಬಿ ಜಯಚಂದ್ರ, ತಿಪಟೂರು ಶಾಸಕ ಕೆ ಷಡಕ್ಷರಿ, ಗುಬ್ಬಿ ಶಾಸಕ ಶ್ರೀನಿವಾಸ್, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ, ತುಮಕೂರು ನಗರಸಭೆ ಆಯುಕ್ತರಾದ ಅಶ್ವಿಜ ಅವರು, ತುಮಕೂರು ಜಿಲ್ಲಾ ಪೊಲೀಸ್ ಅಧಿಕಾರಿ ಅಶೋಕ್ ಅವರು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತುಮಕೂರು ಜಿಲ್ಲಾಧ್ಯಕ್ಷರಾದ ಚೀನಿ ಪುರುಷೋತ್ತಮ್ ಅವರು, ಇನ್ನು ಮುಂತಾದವರು ನಮ್ಮ ಜೀನಿ ಸ್ಟಾಲ್ಗೆ ಭೇಟಿ ನೀಡಿ ಜೀನಿ ಸಿರಿಧಾನ್ಯಗಳ ಜೀನಿ ಬಿಸ್ಕೆಟ್ ಅನ್ನ ಸವಿದು ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಕೃಷ್ಣಪ್ಪ, ಬಂದ್ಬಿಡು ಇಲ್ಲಿಗೆ ಕೃಷ್ಣಪ್ಪ.
ಏಯ್, ದಿಲೀಪ್ ಎಲ್ಲದ?
ಇಲ್ಲ, ಸುಮ್ಮನೆ ವಿಸಿಟ್ ಅಷ್ಟೇ. ಇದು ಭಾಳ ಚೆನ್ನಾಗೈತೆ ಕೃಷ್ಣ, ಚೆನ್ನಾಗೈತೆ ಬಿಸ್ಕೆಟ್.
Sir, sir, sir.
Cut ಮಾಡ.